हटिया दुकान पर लिख रही है सुरेश रेडियो वाला।
ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಪುನರ್ಜನ್ಮದಲ್ಲಿ ನಂಬಿಕೆ ಇದೆಯಾ? ಅಥವಾ ಆ ತರಹದ ಘಟನೆಯನ್ನು ನೋಡಿದ್ದೀರಾ, ಕೇಳಿದ್ದೀರಾ? ನಾವೆಲ್ಲ ಸಿನಿಮಾ, ಕತೆ, ಕಾದಂಬರಿಗಳಲ್ಲಿ ಇಂಥದ್ದನ್ನು ನೋಡಿರ್ತೀವಿ. ಒಂದು ವೇಳೆ ಯಾರಾದರೂ ತಮ್ಮ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ತಾವೇ ಪುನರ್ಜನ್ಮ ಪಡೆದು ಸೇಡು ತೀರಿಸಿಕೊಂಡ್ರೆ ಹೇಗಿರುತ್ತೆ? ಇದೆಲ್ಲ ಸಿನಿಮಾದಲ್ಲಿ ನಡೆಯುತ್ತೆ, ನಿಜ ಜೀವನದಲ್ಲಿ ಹೇಗೆ ಸಾಧ್ಯ ಅಂತ ನೀವು ಕೇಳ್ಬೋದು. ಆದರೆ ನಿಜವಾಗಿಯೂ ನಡೆದಿರುವ ಆ ತರಹದ ಘಟನೆಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಆಗ್ರಾದಲ್ಲಿ ನಡೆದ ಘಟನೆ ಇದು. ಬಿಸ್ನೆಸ್ಮನ್ ಆದ ಸುರೇಶ್ ವರ್ಮಾ ಎಂಬಾತ ಒಂದು ರಾತ್ರಿ ಕಾರಲ್ಲಿ ಮನೆಗೆ ಹೋಗುತ್ತಿದ್ರು. ಅವರ ಐಷಾರಾಮಿ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿ ಗೇಟ್ ತೆಗೆಯಲು ಸೂಚಿಸುವಂತೆ ಹಾರನ್ ಮಾಡುತ್ತಾರೆ. ಯಾರೂ ಗೇಟ್ ತೆಗೆಯಲು ಬರದಿದ್ದಾಗ ಸುರೇಶ್ ತಾವೇ ಕಾರಿನಿಂದ ಕೆಳಗಿಳಿದು ಮನೆಯತ್ತ ನಡೆದು ಬರುವಾಗ ಅದರ ಒಳಗಿಂದ ಇಬ್ಬರು ಆಗಂತುಕರು ಗನ್ ಹಿಡಿದು ತನ್ನತ್ತ ಓಡಿ ಬರುವುದು ಇವರ ಗಮನಕ್ಕೆ ಬರುತ್ತೆ. ಅವರಿಗೆ ಅಲ್ಲಿ ಏನಾಗುತ್ತಿದೆ ಎಂದು ತಿಳಿಯುವ ಮೊದಲೇ ಆ ಆಗಂತುಕರು ತಮ್ಮ ಬಳಿಯಿದ್ದ ಗನ್ನಿಂದ ಗುರಿ ಮಾಡಿ ಏಕಾಏಕಿ ಶೂಟ್ ಮಾಡ್ತಾರೆ. ಅದರಲ್ಲಿ ಒಂದು ಗುಂಡು ನೇರ ಸುರೇಶ್ ವರ್ಮಾರವರ ಬಲಭಾಗದ ತಲೆಗೆ ತಾಗಿ ಸ್ಥಳದಲ್ಲೇ ಸುರೇಶ್ ಸಾವನ್ನಪ್ಪುತ್ತಾರೆ. ಈ ಘಟನೆ ನಡೆದಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ. ಅಂದಿನ ಸಮಯದಲ್ಲಿ ಸುರೇಶ್ರನ್ನ ಕೊಂದ ಹಂತಕರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ. ಆದರೆ ಸುರೇಶ್ರನ್ನ ಕಳೆದುಕೊಂಡು ಕುಟುಂಬ ಮಾತ್ರ
ಅನಾಥವಾಗಿ ಬಿಡುತ್ತೆ.
ಇದೆಲ್ಲ ಆದ ಐದು ವರ್ಷಗಳ ನಂತರ ಈ ಕೇಸ್ಗೆ ಯಾರೂ ನಂಬಲಾರದ ಟ್ವಿಸ್ಟ್ ಸಿಗುತ್ತೆ. ಐದು ವರ್ಷದ ಬಾಲಕನೊಬ್ಬ ನಾನೇ ಸುರೇಶ್ ವರ್ಮಾ ಅಂತ ಹೇಳಲು ಶುರು ಮಾಡಿದ್ದ.
सुरेश रेडियो वाला। कोई भी कहानी बल।
ಸಾವಿರದ ಒಂಬೈನೂರ ಎಂಬತ್ಮೂರರ ಡಿಸೆಂಬರ್ ಹತ್ತರಂದು ಉತ್ತರ ಪ್ರದೇಶದ ಬಾದ್ ಎಂಬ ಹಳ್ಳಿಯ ಬಡ ಕುಟುಂಬದಲ್ಲಿ ಬಾಲಕನೊಬ್ಬನ ಜನನವಾಗುತ್ತೆ. ಅವನಿಗೆ ಟೋರನ್ ಸಿಂಗ್ ಎಂದು ಹೆಸರಿಟ್ಟು ಪ್ರೀತಿಯಿಂದ ಮನೆಯವರೆಲ್ಲ ಟೀಟು ಅಂತಾನೆ ಕರೀತಾ ಇರ್ತಾರೆ. ಇವರ ಹಳ್ಳಿ ಆಗ್ರಾದಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿತ್ತು. ಟೀಟುವಿನ ಪರಿವಾರದಲ್ಲಿ ಆರು ಜನ ಸೋದರ ಸೋದರಿಯರಿದ್ರು. ಎಲ್ಲರಿಗಿಂತ ಚಿಕ್ಕವನಾಗಿದ್ದ ಟೀಟುವಿನ ಮೇಲೆ ಎಲ್ಲರಿಗೂ ಬಹಳ ಪ್ರೀತಿ ಇತ್ತು. ಇವನು ಎರಡೂವರೆ ವರ್ಷದ ಬಾಲಕನಿದ್ದಾಗಲೇ, ಇದು ನನ್ನ ಮನೆಯಲ್ಲ, ನನಗೆ ಬೇರೆ ಮನೆ ಇದೆ, ನನ್ನ ಹೆಸರು ಸುರೇಶ್ ವರ್ಮಾ, ನನಗೆ ಹೆಂಡತಿ ಮಗು ಕೂಡ ಇದ್ದಾರೆ, ನೀವು ನನ್ನ ತಂದೆ ತಾಯಿಯಲ್ಲ, ಈ ರೀತಿ ತನ್ನ ವಯಸ್ಸಿಗೆ ಮೀರಿದ ಮಾತುಗಳನ್ನು ಆಡುತ್ತಿದ್ದ. ಅಷ್ಟೇ ಅಲ್ಲ, ತನ್ನ ಮನೆಯ ಬಡತನದ ಬಗ್ಗೆಯೂ ಗೇಲಿ ಮಾಡ್ತಿದ್ದ. ಅಪ್ಪ ಅಮ್ಮ ಹಳೆಯ ಮಾಸಿದ ಬಟ್ಟೆ ತೊಡುವುದನ್ನು ನೋಡಿ, ನನ್ನ ಬಳಿ ತುಂಬ ಹಣವಿದೆ, ದೊಡ್ಡ ಮನೆ, ಕಾರು ಎಲ್ಲವೂ ಇದೆ, ಹೀಗೆಲ್ಲ ಹೇಳ್ತಿದ್ದ.
ಅವನ ವರ್ತನೆ ಹೀಗೆಯೇ ಮುಂದುವರೆದಿತ್ತು. ನಾಲ್ಕು ವರ್ಷದವನಾಗಿದ್ದಾಗ ನನ್ನನ್ನು ಆಗ್ರಾಗೆ ಕರೆದುಕೊಂಡು ಹೋಗಿ ಎಂದು ತಂದೆಯನ್ನ ಕೇಳ್ತಿದ್ದ. ಅವನ ಮಾತಿಗೆ ಯಾರೂ ಕಿವಿಗೊಡದೆ ನಿರ್ಲಕ್ಷ್ಯ ಮಾಡ್ತಿದ್ರು. ಆದರೆ ಒಂದು ದಿನ ಕೆಲಸದ ಸಲುವಾಗಿ ಟೀಟುವಿನ ತಂದೆಗೆ ನಿಜವಾಗಿಯೂ ಆಗ್ರಾಗೆ ಹೋಗುವಂತಹ ಸಂದರ್ಭ ಎದುರಾಗುತ್ತೆ. ಆಗ ಈ ಬಾಲಕ ತನ್ನನ್ನು ಕರೆದುಕೊಂಡು ಹೋಗಿಲ್ಲವೆಂದು ತಂದೆಯ ಮೇಲೆ ಕೋಪ ಮಾಡಿಕೊಂಡು ಜೋರಾಗಿ ಕೂಗ್ತಾ ಮನೆಯಲ್ಲಿದ್ದ ವಸ್ತುಗಳನ್ನು ಎಸೆದು ಗಲಾಟೆ ಮಾಡಿದ್ದ. ದೊಡ್ಡ ಸೋದರನಾದ ಅಶೋಕ್ ಅವನನ್ನು ಸಮಾಧಾನಪಡಿಸುವಾಗ ಟೀಟು, ನನ್ನ ಮನೆ ಆಗ್ರಾದಲ್ಲಿದೆ, ನನಗೆ ಕುಟುಂಬವಿದೆ, ನಾನು ಅಲ್ಲಿಗೆ ಹೋಗಬೇಕು, ಅವರನ್ನು ಭೇಟಿಯಾಗಿ ಮಾತನಾಡಬೇಕು ಎಂದು ಕೇಳಿದಾಗ ಅಶೋಕ್ಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಈ ಟೀಟು ಹೇಳುವ ರೀತಿ ನಿಜವಿರಬಹುದೋ ಏನೋ, ತಿಳಿಯಬೇಕಾದರೆ ಅವನನ್ನು ಆಗ್ರಾಗೆ ಕರೆದುಕೊಂಡು ಹೋಗಬೇಕು ಎಂದು ತನ್ನ ತಂದೆಗೂ ತಿಳಿಸಿ ಅಶೋಕ್
ಮಾತ್ರ ಆಗ್ರಾಗೆ ಬರ್ತಾನೆ.
ಅಲ್ಲಿಯೇ ರಸ್ತೆ ಬದಿಯಲ್ಲಿ ಸುರೇಶ್ ರೇಡಿಯೋ ಎಂದು ಬರೆಯಲಾದ ಅಂಗಡಿಯೊಂದು ಕಾಣಿಸುತ್ತೆ. ಇದೇ ಅಂಗಡಿಯಲ್ಲಿ ತಾನು ಕೆಲಸ ಮಾಡುತ್ತಿದ್ದೆ ಎಂದು ಟೀಟು ಹೇಳಿರ್ತಾನೆ. ಅವನು ಹೇಳಿದ ರೀತಿಯೇ ಅಲ್ಲಿ ಎಲ್ಲವೂ ಇರುತ್ತೆ. ಆ ಅಂಗಡಿಯಲ್ಲಿದ್ದ ವಿಧವೆ ಮಹಿಳೆಯನ್ನು ವಿಚಾರಿಸಿದಾಗ ಅವರು ಉಮಾವರ್ಮ ಎಂದು ತಿಳಿಯುತ್ತೆ. ಅವರ ಪತಿ ಸುರೇಶ್ ವರ್ಮಾರೇ ಐದು ವರ್ಷಗಳ ಹಿಂದೆ ಗುಂಡಿನ ಏಟಿಗೆ ಬಲಿಯಾಗಿದ್ರು. ಟೀಟು ಹೇಳಿದ ಎಲ್ಲ ವಿಷಯವನ್ನ ಅಶೋಕ್ ಉಮಾರಿಗೆ ತಿಳಿಸಿದಾಗ ಅವರಿಗೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಕೂಡಲೇ ಟೀಟುವನ್ನು ನೋಡಬೇಕೆಂದು ಬರುತ್ತಾರೆ. ಉಮಾರನ್ನು ನೋಡಿದ ಟೀಟು ಏನೋ ಬಹಳ ದಿನಗಳಿಂದ ಪರಿಚಯವಿದ್ದ ಹಾಗೆ ಮಾತನಾಡಿಸ್ತಾನೆ. ಉಮಾ ಮಾರುತಿ ಕಾರ್ನಲ್ಲಿ ಬಂದಿರೋದನ್ನು ನೋಡಿ ನನ್ನ ಫಿಯೆಟ್ ಕಾರ್ ಎಲ್ಲಿ ಎಂದು ಕೋಪಗೊಂಡಿದ್ದ. ಸತ್ತು ಹೋದ ಸುರೇಶ್ ವರ್ಮಾರ ಬಳಿ ಒಂದು ಫಿಯೆಟ್ ಕಾರು ಇತ್ತು. ಇವರ ಸಾವಿನ ಬಳಿಕ ಹೆಂಡತಿ ಅದನ್ನು ಮಾರಿದ್ರು. ಈ ಕಾರ್
ಈ ಕಾರಿನ ಬಗ್ಗೆ ಟೀಟು ಪ್ರಶ್ನೆ ಮಾಡಿದ್ದನ್ನು ನೋಡಿ ಉಮಾರವರಿಗೆ ಆಶ್ಚರ್ಯವಾಯಿತು.
ನಂತರ ಟೀಟುವಿನ ತಂದೆ ತಾಯಿಯ ಬಳಿ ಹೆಚ್ಚಿನ ವಿವರಗಳನ್ನು ಕೇಳಿ ತಿಳಿದುಕೊಳ್ತಾರೆ. ಈ ಟೀಟು ಎರಡೂವರೆ ವರ್ಷದವನಿದ್ದಾಗಲೇ ತನ್ನ ಬಗ್ಗೆ ಹೇಳಿಕೊಂಡಿದ್ದ ವಿಷಯಗಳೆಲ್ಲ ನಿಜವೇ ಆಗಿತ್ತು. ಮೊದಲು ಅವನ ಮಾತಿಗೆ ಉಡಾಫೆ ಮಾಡಿದ್ದ ಮನೆಯವರಿಗೆ ಅದರ ಗಂಭೀರತೆ ಈಗ ಅರ್ಥವಾಗತೊಡಗಿತು. ಈ ವಿಚಿತ್ರ ಸುದ್ದಿ ಸುತ್ತಮುತ್ತಲ ಹಳ್ಳಿಗೆ ಹಬ್ಬಿ ಟೀಟು ಎಂಬ ಹುಡುಗನ ವಿಷಯ ಅಂದಿನ ಮಾಧ್ಯಮ ಪತ್ರಿಕೆಗಳಿಗೂ ತಿಳಿದು ಎಲ್ಲರೂ ಬೇರೆ ಬೇರೆ ರೀತಿಯಾಗಿ ಸುದ್ದಿಯನ್ನು ಬಿತ್ತರಿಸಿದ್ರು. ಆ ಸಮಯದಲ್ಲಿ ದೆಹಲಿಯ ವಿವಿಯಲ್ಲಿ ಪುನರ್ಜನ್ಮದ ಬಗ್ಗೆ ಓದುತ್ತಿದ್ದ ಆಂಟೋನಿ ಮಿಲ್ಸ್ ಎಂಬ ವಿದೇಶಿ ಮಹಿಳೆಗೂ ಈ ವಿಷಯ ತಿಳಿಯಿತು. ಅವರೊಬ್ಬ ರಿಸರ್ಚರ್ ಆಗಿದ್ದು ಸೈಕಿಯಾಟ್ರಿಸ್ಟ್ ಮತ್ತು ಪ್ರೊಫೆಸರ್ ಆಗಿದ್ದ ಅಯಾನ್ ಸ್ಟೀವನ್ಸನ್ ಅನ್ನೋರ ಕಲೀಗ್ ಕೂಡ ಆಗಿರ್ತಾರೆ. ಅದೇ ಸಮಯದಲ್ಲಿ ಅವರು ರಿಸರ್ಚ್ ಸಲುವಾಗಿ ಪುನರ್ಜನ್ಮ ಕೇಸ್ಗಳ ಬಗ್ಗೆ ಸ್ಟಡಿ ಮಾಡ್ತಿದ್ರು.
ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತಾರರ ಸಮಯದಲ್ಲಿ ನಡೆದಿದ್ದ ಶಾಂತಿದೇವಿ ಎಂಬುವವರ ಪುನರ್ಜನ್ಮದ ಕೇಸ್ ಸ್ಟಡಿ ಮಾಡಿ ರಿಪೋರ್ಟ್ ಕೂಡ ರೆಡಿ ಮಾಡಿದ್ರು ಅಯ್ಯನ್ರವರು. ಸಹೋದ್ಯೋಗಿಯ ಮೂಲಕ ಟೀಟುವಿನ ವಿಷಯ ತಿಳಿದು ಅದರ ಬಗ್ಗೆ ಸ್ಟಡಿ ಮಾಡಬೇಕೆಂದು ಅವನ ಜೊತೆ ಆಗ್ರಾಗೆ ಬರ್ತಾರೆ. ಅಲ್ಲಿ ಟೀಟು ತನ್ನ ಹೋದ ಜನ್ಮದ ಅನೇಕ ವಿಷಯಗಳನ್ನು ಸರಿಯಾಗಿ ಗುರುತಿಸಿದ್ದ. ಅವನನ್ನ ಸುರೇಶ್ರವರ ಮನೆಗೆ ಕರೆತಂದಾಗ ಅಲ್ಲೊಂದು ಬೃಹತ್ ಮರವನ್ನ ನೋಡುತ್ತಾ, ಆ ಮರದ ಕೆಳಗೆ ನಾನು ಕೆಲವು ಬಂಗಾರದ ನಾಣ್ಯಗಳನ್ನು ಹೂತಿಟ್ಟಿದ್ದೇನೆ ಎಂದು ತಿಳಿಸುತ್ತಾನೆ. ಸುರೇಶ್ ವರ್ಮಾ ಬಿಸ್ನೆಸ್ ಮ್ಯಾನ್ ಆದ್ದರಿಂದ ಅವನದ್ದೇ ಆದ ಕೆಲ ಕಾಳದಂಧೆಗಳಿದ್ದವು. ಹೆಚ್ಚುವರಿಯಾಗಿ ಹಣ ಬಂದಾಗ ಚಿನ್ನದ ನಾಣ್ಯವನ್ನ ಖರೀದಿ ಮಾಡಿ ಮರದ ಕೆಳಗೆ ಹೂತಿಟ್ಟಿದ್ದ. ಮರದ ಕೆಳಗೆ ಅಗೆದಾಗ ಆ ಚಿನ್ನದ ನಾಣ್ಯಗಳು ಸಿಕ್ಕಿದ್ದವು. ಸುರೇಶ್ ವರ್ಮಾ ಸ್ವಭಾವತಃ ತುಂಬ ಅಗ್ರೆಸಿವ್, ತುಂಬ ಕೋಪ ಮಾಡಿಕೊಳ್ಳೋದು, ಜಗಳಕ್ಕೆ ಹೋಗೋದು ಸಾಮಾನ್ಯವಾಗಿತ್ತು. ಇದೇ ಬಿಹೇವಿಯರ್ ಟೀಟುನಲ್ಲೂ ಇತ್ತು. ಒಂದು ಬಾರಿ ಆಂಟೋನಿ ಮಿಲ್ಸ್ ಜೊತೆಗೆ ಶಾಪಿಂಗ್ಗೆ ಹೊರಟಾಗ ಅಲ್ಲಿ ಆಕೆ ಅಂಗಡಿಯಲ್ಲಿ ಬಳೆ ಒಂದನ್ನು ಇಷ್ಟಪಟ್ಟು ಕೇಳುತ್ತಾಳೆ. ಅಂಗಡಿಯವ ಹಣ ಕೇಳಿದಾಗ ನಮ್ಮ ಗೆಸ್ಟ್ ಬಳಿಯೇ ಹಣ ಕೇಳ್ತೀಯಾ ಎಂದು ಕೋಪಗೊಂಡಿದ್ದ. ಹಣ ಕೇಳಲು ಬಂದರೆ ನಿನ್ನ ಶೂಟ್ ಮಾಡ್ತೀನಿ ಅಂತ ಅಂಗಡಿಯವನಿಗೆ ಟೀಟು ಬೆದರಿಕೆ ಹಾಕಿದ್ದ. ಈ ಎಲ್ಲ ವಿಷಯಗಳನ್ನು ಪರಿಗಣಿಸಿ ಆಂಟೋನಿ ಮಿಲ್ಸ್ ತನ್ನ ವರದಿಯಲ್ಲಿ ಸುರೇಶ್ ವರ್ಮರ ವರ್ತನೆ ಈಗಿನ ಟೀಟುವಿನ ವರ್ತನೆಗೆ ಮ್ಯಾಚ್ ಆಗುತ್ತಿತ್ತು ಎಂದು ಬರೆಯುತ್ತಾಳೆ. ಟೀಟು ನಂತರದಲ್ಲಿ ತನ್ನ ಸಾವಿನ ಬಗ್ಗೆ ಬಿಚ್ಚಿಟ್ಟ ವಿಷಯಗಳು ಮಾಧ್ಯಮಗಳಲ್ಲಿ ಕಾಡ್ಗಿಚ್ಚಿನ ರೀತಿ ಹಬ್ಬಿತ್ತು. ಟೀಟು ತನ್ನ ಕೊಲೆಯನ್ನ ತನ್ನ ಜೊತೆ ಕೆಲಸ ಮಾಡುವವರೇ ಮಾಡಿದ್ರು ಅಂತ ಹೇಳಿದ್ದ. ಇದರಿಂದ ಐದು ವರ್ಷಗಳ ಹಿಂದಿನ ಕೇಸ್ ಮತ್ತೆ ರೀಓಪನ್ ಆಗಿತ್ತು. ಅದೇ ಮೊದಲ ಬಾರಿಗೆ ಭಾರತದ ನ್ಯಾಯಾಲಯದ ಚರಿತ್ರೆಯಲ್ಲಿ ಅಷ್ಟು ಪುಟ್ಟ ಹುಡುಗನನ್ನ ಕಟಕಟೆಯಲ್ಲಿ ನಿಲ್ಲಿಸಿ ತನ್ನ ಹಳೇ ಜನ್ಮದ ವಿಷಯಗಳನ್ನು ಹೇಳಲು ಅವಕಾಶ ನೀಡಲಾಯಿತು. ಅಂದಿನ ರಾತ್ರಿ ಕಾರಿನಿಂದ ಇಳಿದ ತನ್ನ ಹಣೆಯ ಬಲಬದಿಗೆ ಗುಂಡೇಟು ತಗುಲಿದ ಬಗ್ಗೆ ಹೇಳಿದ್ದ. ಸುರೇಶ್ರವರ ಶವಪರೀಕ್ಷೆಯಲ್ಲೂ ಅವರ ಹಣೆಯ ಬಲಬದಿಗೆ ಏಟು ಬಿದ್ದ ವಿಷಯ ಗೊತ್ತಾಯಿತು. ಆಂಟೋನಿ ಮಿಲ್ಸ್ ಕೂಡ ಟೀಟುವಿನ ವರ್ತನೆ ಬಗ್ಗೆ, ನಡೆ ಮತ್ತು ನುಡಿಯ ಬಗ್ಗೆ ಸಲ್ಲಿಸಿದ್ದ ವರದಿಯನ್ನ ಕೋರ್ಟ್ ಪರಿಗಣನೆಗೆ ತೆಗೆದುಕೊಳ್ತು. ಅಷ್ಟೇ ಅಲ್ಲ, ಟೀಟುವಿನ ಮೈಮೇಲೆ ಇದ್ದ ಕೆಲವು ಬರ್ತ್ ಮಾರ್ಕ್ಗಳು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸಿದ್ವು. ಟೀಟುವಿನ ಹಣೆಯ ಬಲಬದಿಯ ತುದಿಯಲ್ಲಿ ಒಂದು ಕಾಯಿನ್ ಗಾತ್ರದ ಬರ್ತ್ ಮಾರ್ಕ್ ಇತ್ತು. ಇದೇ ಜಾಗದಲ್ಲೇ ಸುರೇಶ್ ವರ್ಮಾಗೆ ಗುಂಡೇಟು ತಗುಲಿತ್ತು. ಅಷ್ಟಲ್ಲದೆ ಸುರೇಶ್ ರವರ ತಲೆಯ ಮೇಲಿದ್ದ ಒಂದು ಕಪ್ಪು ಮಚ್ಚೆ ಕೂಡ ಟೀಟುವಿಗೆ ಹುಟ್ಟುತ್ತಲೇ ಬಂದಿತ್ತು. ಈ ಬಗ್ಗೆ ಅಯ್ಯನ್ರವರು ತಮ್ಮ ರಿಸರ್ಚ್ನಲ್ಲಿ ಸೇರಿಸಿ ಪುನರ್ಜನ್ಮಗಳ ಕೇಸಲ್ಲಿ ಹಲವು ಸಲ ಅದೇ ವ್ಯಕ್ತಿ ಸತ್ತು ಮತ್ತೆ ಹುಟ್ಟಿದಾಗ ದೇಹದಲ್ಲಿನ ಮಚ್ಚೆ, ಹಲವು ಗುರುತುಗಳು ಮತ್ತೆ ಹಾಗೆಯೇ ಮೂಡುತ್ತವೆ ಎಂದು ಬರೆದಿದ್ರು. ಇದೇ ರೀತಿ ಟೀಟುವಿನ ವಿಷಯದಲ್ಲೂ ಆಗಿತ್ತು. ಸುರೇಶ್ಗೆ ಇದ್ದ ಬರ್ತ್ ಮಾರ್ಕ್ಗಳ ಬಗ್ಗೆ ಅವರ ಕುಟುಂಬದವರು ಮಾಹಿತಿ ನೀಡಿದ್ರು. ಅದೇ ರೀತಿಯ ಬರ್ತ್ ಮಾರ್ಕ್ಗಳನ್ನು ಹೊತ್ತು
ಟೀಟು ಜನಿಸಿದ್ದ.
ನಮ್ಮ ದೇಹದ ಮೇಲಿನ ಕೆಲವು ಮಚ್ಚೆ ಮಾರ್ಕ್ಗಳು ನಮ್ಮ ಹಳೆಯ ಜನ್ಮದ ಗಾಯದ ಗುರುತುಗಳೇ ಆಗಿರುತ್ತೆ ಎಂದು ಪುನರ್ಜನ್ಮದ ಸೈನ್ಸ್ನಲ್ಲಿ ಇರುತ್ತೆ. ಟೀಟುವಿನ ಮನೆಯವರ ಪ್ರಕಾರ ಅವನು ಜನನವಾಗಿದ್ದು ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ. ಆದರೆ ಅವನು ಜನಿಸಿದ್ದ ಸರ್ಕಾರಿ ಆಸ್ಪತ್ರೆಯ ದಾಖಲೆಗಳಲ್ಲಿ ಟೀಟು ಜನಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಎಂಬ ವಿವರವಿತ್ತು. ಆದರೆ ಸುರೇಶ್ ರವರ ಹತ್ಯೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರು ಆಗಸ್ಟ್ ಇಪ್ಪತ್ತೆಂಟರ ರಾತ್ರಿ. ಟೀಟು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಜನಿಸಿದ್ದು ನಿಜವಾದರೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಹತ್ಯೆಯಾದ ಸುರೇಶ್ ಅದಕ್ಕಿಂತ ಮೊದಲೇ ಜನಿಸಿದ್ದ ಟೀಟುವಿನ ದೇಹದಲ್ಲಿ ಸೇರೋಕೆ ಹೇಗೆ ಸಾಧ್ಯ ಎಂಬುದು ಹಲವರ ಪ್ರಶ್ನೆ. ಕೆಲವು ಥಿಯರಿಗಳ ಪ್ರಕಾರ ವ್ಯಕ್ತಿಯೊಬ್ಬ ಸತ್ತ ನಂತರವೂ ಅವರ ಆತ್ಮ ಈಗಾಗಲೇ ಜನಿಸಿದ ವ್ಯಕ್ತಿಯ ಒಳಹೊಕ್ಕು ಅವರಿಂದ ಹೊರಬರುವ ಸಾಧ್ಯತೆಯೂ ಇದೆಯಂತೆ. ಟೀಟುವಿನ ವಿಷಯದಲ್ಲೂ ಹೀಗೆ ಆಗಿರಬಹುದು ಎಂದು ಹೇಳಲಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ಮೂರು ಆಗಸ್ಟ್ ಇಪ್ಪತ್ತೆಂಟು ಅಂದರೆ ಸುರೇಶ್ ಸತ್ತಾಗ ಟೀಟು ಒಂದೂವರೆ ವರ್ಷದ ಮಗುವಿರಬಹುದು. ಆಗ ಸುರೇಶ್ರ ಆತ್ಮ ಈತನನ್ನು ಆಯ್ಕೆ ಮಾಡಿಕೊಂಡಿರ್ಬೋದು ಎಂದು ಇದೊಂದು ಅಪರೂಪದ ವಿಚಿತ್ರ ಪುನರ್ಜನ್ಮದ ಕೇಸ್ ಎಂದು ಜೇಮ್ಸ್ ಮ್ಯಾಟ್ಲಾಕ್ ಎಂಬ ವಿದೇಶಿ ಮನೋವೈದ್ಯರು ಅಭಿಪ್ರಾಯ ಪಡ್ತಾರೆ. ಹಾಗಾದರೆ ಬರ್ತ್ ಮಾರ್ಕ್ಗಳ ರಹಸ್ಯವೇನು ಅಂದರೆ ಸುರೇಶ್ ಸತ್ತ ಬಳಿಕ ಮಗುವಿನಲ್ಲೇ ತಾವಾಗಿಯೇ ಅವು ರೂಪುಗೊಂಡಿವೆ ಎಂದು ರಿಸರ್ಚರ್ಸ್ ಹೇಳ್ತಾರೆ. ಈ ಟೀಟು ನೀಡಿದ್ದ ಸುರೇಶ್ರ ಹತ್ಯೆಯ ಸುಳಿವಿನ ಅನುಸಾರ ಅದಕ್ಕೆ ಕಾರಣವಾದವರನ್ನ ಹಿಡಿದು ಕೋರ್ಟ್ ಶಿಕ್ಷೆಯನ್ನ ನೀಡಿತ್ತು. ಆ ಒಂದು ಸಮಯದಲ್ಲಿ ಈ ಕೇಸ್ ದೇಶಾದ್ಯಂತ ಸಂಚಲನ ಸೃಷ್ಟಿ ಮಾಡಿತ್ತು. ಇದೆಲ್ಲ ಹಣಕ್ಕಾಗಿ ಆ ಹುಡುಗನ ಮನೆಯವರು ಆಡಿಸಿದ ನಾಟಕ ಎಂದು ಕೆಲವರು ಹೇಳಿದ್ರು. ಹಾಗಿದ್ದಾಗ ಟೀಟು ಹೇಗೆ ಸುರೇಶ್ರವರ ಜೀವನದ ಅಷ್ಟು ವಿಷಯಗಳನ್ನು ಸರಿಯಾಗಿ ಗುರುತಿಸಲು ಸಾಧ್ಯ? ನಿಜವಾಗ್ಲೂ ಸುರೇಶ್ ಪುನರ್ಜನ್ಮವಾಗಿ ಟೀಟು ಆಗಿ ಜನಿಸಿದ್ರ? ಅಥವಾ ಇಡೀ ಕೇಸ್ ಒಂದು ಪಬ್ಲಿಸಿಟಿಯ ಗಿಮಿಕ್ಕಾ? ವಿಷಯ ಏನೇ ಆಗಿದ್ರೂ ಟೀಟುವಿನ ಪುನರ್ಜನ್ಮದ ಕೇಸ್ ಅಂದಿನ ಸಮಯದಲ್ಲಿ ಇಡೀ ದೇಶದಲ್ಲೇ ಅತ್ಯಂತ ನಿಗೂಢ ಮತ್ತು ಆಸಕ್ತಿಕರ ಪುನರ್ಜನ್ಮದ ಘಟನೆಯಾಗಿತ್ತು.
ಇನ್ನಷ್ಟು ಇನ್ಫಾರ್ಮೇಟಿವ್ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳನ್ನು ನೋಡಲು Facts Guru Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.